ಎಷ್ಟೋ ಜನಕ್ಕೆ ಹೊಟ್ಟೆ ಹಸ್ಕೊಂಡ್ಬಂದು ಹೋಟ್ಲಲ್ಲಿ ಐವತ್ತು ರೂಪಾಯಿ ನೂರು ರೂಪಾಯಿ ತಿನ್ನೋಕ್ಕೆ ಅವ್ರ ಹತ್ರ ಶಕ್ತಿ ಇಲ್ದವ್ರ ಹತ್ರ ಫ್ರೀಯಾಗಿ ಅನ್ನದಾನ ಕೊಟ್ಟು ಹೊಟ್ಟೆ ತುಂಬ ತಿಂತಾರೆ ಅಂದರೆ ಅದಕ್ಕಿಂತ ಪುಣ್ಯ ಯಾವ್ದು ಬೇಕು ಸರ್? ಅನ್ನ ಮಾತ್ರ ಮಸ್ತು ಸರ್, ಹೇಳ್ಕೊಳಕ್ಕೆ ಆಗಲ್ಲ ಆ ಥರ ಪ್ರಸಾದ. ಎಲ್ಲೇ ಹೋದ್ರೂ ನಮ್ಗೆ ಈ ಥರ ಪ್ರಸಾದ ಸಿಗಬೇಕು ಅಂತ ನಾನು ಕಾಟೇರಮ್ಮನ ಹತ್ರ ಎಲ್ರಿಗೂ ಎಲ್ರಿಗೂ ಸಿಗಬೇಕು, ನಮಗೂ ಸಿಗಬೇಕು ಅಂತಲೇ ಬೇಡ್ಕೋತೀವಿ ಸರ್.
ನಿಮ್ಮ ಹೆಸರು?
ಧನಲಕ್ಷ್ಮಿ ಸರ್.
ಅನ್ನ ತೀ ಪ್ರಸಾದಗಳು, ತೀರ್ಥ, ಸಾಂಬಾರು ಎಲ್ಲ, ರಸಂ ತೀರ ಇಲ್ಲಿ ಇದೇ ಥರನೇ ಧರ್ಮಸ್ಥಳ ಕೊಟ್ಟಂಗೆನೇ ಇರುತ್ತೆ.
ಪ್ರಸಾದ ಮಾತ್ರ ಸೂಪರು, ತಿನ್ನಕ್ಕೆ ಚೆನ್ನಾಗಿರುತ್ತೆ.
ಪ್ರಸಾದ ದಿನ ನಾವು ವಾರ ವಾರನೂ ಬರ್ತಾ ಇದ್ದೀರಿ. ಚೆನ್ನಾಗಿರುತ್ತೆ ಪ್ರಸಾದ. ಎಷ್ಟು ಜನ ಬಂದರೂ ಹಾಕ್ತವ್ರೆ. ಅದು ಮದುವೆ ಮನೆಗಂದರೆ ಒನ್ ಟೈಮ್ ಎರಡು ಟೈಮ್ ಹಾಕ್ತಾರೆ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ಇಷ್ಟು ಎಷ್ಟು ಮದುವೆ ಜನ ಆಗೋತಾರೋ, ಅದು ದೇವರೇ ಕೊಡ್ತಾ ಇರೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ನಾವು ಬೆಳೆದ್ರೆ ಮೂಟೆಗಳು ಹಾಕಬೇಕು, ಅಕ್ಕಿ ಮೂಟೆಗಳು ಅಂತ ಇವಾಗ ಕೂಡ ಮನ್ಸಿನಲ್ಲಿ ಅಂದ್ಕೊಂಡ್ವಿ. ದಾರಿ ಕೊಡಲಿ ದೇವರು ಆ ಥರ ಅಂತ.
ಒಂದು ಅನ್ನ ಅನ್ನ ಸಂತರ್ಪಣೆ ಭಾಳ ಅಮೃತ ಥರ ಇತ್ತು ಸರ್. ಆ ನೀರು ಸಾರು ಬಿಟ್ಟರೆ ಅದು ಒಂದು ಅಮೃತ ಥರ ಇತ್ತು. ಭಾಳ ಇಷ್ಟ ಆಯಿತು ನನಗೆ.
ನಮಸ್ಕಾರ. ಶ್ರೀ ಕ್ಷೇತ್ರ ಅಮ್ಮ ಶಕ್ತಿಪೀಠ, ಸೂಲಿಬೆಲೆ ಹೋಬಳಿ, ಹೊಸಕೋಟೆ ತಾಲೂಕು, ಬೆಂಗಳೂರು ಗ್ರಾಮಾಂತರ, ಕಂಬಳೀಪುರ, ಕೆಂಪಾಪುರ ಈ ಜೋಡಿ ಗ್ರಾಮದಲ್ಲಿ ಜೋಡಿ ಹಾಲಿನ ಮರವಂತೆ ಪ್ರಸಿದ್ಧಿ ಆಗ್ತಿರೋದು ಈ ಒಂದು ಪುಣ್ಯಕ್ಷೇತ್ರದಲ್ಲಿ ನಿತ್ಯ ದಾಸೋಹ ಅಂದರೆ ಟ್ವೆಂಟಿ ಫೋರ್ ಅವರ್ ನೀವು ಎಷ್ಟೊತ್ತಲ್ಲಿ ಬಂದರೂ ಈ ಒಂದು ಕ್ಷೇತ್ರದಲ್ಲಿ ದಾಸೋಹ ಅಂದರೆ ಅನ್ನ ಅನ್ನ ಸಂತರ್ಪಣೆ ಸಿಗುತ್ತೆ. ಹಸು ಹಸಿದು ಬಂದವರಿಗೆ ಹೊಟ್ಟೆ ತುಂಬ ಊಟ ಸಿಗುತ್ತೆ. ಇಲ್ಲಿ ಟೈಮಿಂಗ್ಸ್ ಇಲ್ಲ, ಬೆಳಗ್ಗೆ ಆರರಿಂದ ರಾತ್ರಿ ಎರಡು ಗಂಟೆ ಮೂರು ಗಂಟೆಗೆ ಬಂದರೂ ಊಟ ಸಿಗುತ್ತಿಲ್ಲ. ಆ ತಾಯಿ ಮಹಾಲಕ್ಷ್ಮಿ ಒಂದು ಅನುಗ್ರಹದ ಅನುಗ್ರಹ, ಆ ತಾಯಿ ಒಂದು ಆಶೀರ್ವಾದ ಮೇಲೆ ಬರಂಥ ಭಕ್ತಾದಿಗಳಿಗೆ ಎಷ್ಟೇ ಜನ ಬಂದರೂ, ಎಷ್ಟು ಲಕ್ಷ ಜನ ಬಂದರೂ ಸಹಿತ ಇಲ್ಲಿ ಆ ತಾಯಿ ಅನುಗ್ರಹದ ಮೇಲೆ ಇಲ್ಲಿ ಊಟದ ವ್ಯವಸ್ಥೆ ಇರ್ತದೆ. ಪ್ರತಿಯೊಬ್ಬರೂ ಸಹಿತ ಕ್ಷೇತ್ರ ದರ್ಶನ ಮಾಡಿ ಈ ಒಂದು ಕ್ಷೇತ್ರಕ್ಕೆ ಬಂದ ಆ ತಾಯಿಯ ಒಂದು ಅನುಗ್ರಹ ಪಡೆದು ಈ ಕ್ಷೇತ್ರದಲ್ಲಿ ಕೊಡೋಂಥ ಪ್ರಸಾದ ಅಂದರೆ ಅನ್ನ ಸ ಅನ್ನ ಪ್ರಸಾದವನ್ನು ಸ್ವೀಕರಿಸಬೇಕಾಗಿ ಪ್ರತಿಯೊಬ್ಬರು ಸಹಿತ ಮನವಿ ಮಾಡ್ಕೊತೀನಿ. ಹಾಗೆ ಈ ಒಂದು ದಾಸೋಹಕ್ಕೆ, ಈ ಅನ್ನ ದಾಸೋಹಕ್ಕೆ ನಿಮ್ಮ ಕೈಲಾದಷ್ಟು ಸೇವೆ, ನೀವು ದನದ ರೂಪದಲ್ಲಿ ಮಾತ್ರ ದನ ದನದ ರೂಪದಲ್ಲೂ ಕೊಡ್ಬೋದು, ಇಲ್ಲ ಧಾನ್ಯದ ರೂಪದಲ್ಲೂ ಕೊಡ್ಬೋದು. ನಿಮ್ಮ ಈಗ ಹುಟ್ಟುಹಬ್ಬ ಅಂತೇಳಿ ಎಷ್ಟೆಷ್ಟೋ ಖರ್ಚು ಮಾಡ್ತಾರೆ. ಈ ಒಂದು ಕ್ಷೇತ್ರಕ್ಕೆ ಬಂದು ಅವರ ಹೆಸರು ಮೇಲೆ ಒಂದು ದಿನಕ್ಕೆ ಏನು ಖರ್ಚಾಗುತ್ತೋ, ಎರಡು ಸಾವಿರ ಒಂದು ಸಾವಿರ, ಅವ್ರ ಪ್ರೀತಿ, ಅವ್ರು ಎಷ್ಟು ಪ್ರೀತಿಯಿಂದ ಕೊಟ್ಟರು ಸಹಿತ, ಇಲ್ಲ ಒಂದು ಕೆ ಜಿ ಅಕ್ಕಿ ತಂದು ಕೊಟ್ಟರು ಸಹಿತ ಅವ್ರ ಹೆಸರ ಮೇಲೆ ಹತ್ತು ಜನಕ್ಕೆ ಊಟದ ವ್ಯವಸ್ಥೆ ಇರ್ತದೆ. ಇಲ್ಲಿ ನೀವು ನೋಡ್ತಾ ಇರ್ಬೋದು, ಸಾವಿರಾರು ಜನ, ಲಕ್ಷಾಂತರ ಜನ ಪ್ರತಿದಿನ ಅನ್ನದಾಸೋಹ ಈ ದಾಸೋಹದಲ್ಲಿ ಪ್ರಸಾದ ಸ್ವೀಕರಣೆ ಮಾಡ್ತಾರೆ. ಈ ಒಂದು ಪುಣ್ಯ ತಮಗೂ ಸಹಿತ ಸಿಗಲಿ. ಈಗ ದುಡ್ಡು ಎಷ್ಟು ಕೊಟ್ಟರು ಸಹಿತ ಸಾಲಲ್ಲ ಮನುಷ್ಯನಿಗೆ, ಆದರೆ ಊಟ ಹೊಟ್ಟೆ ತುಂಬಿದ ಮೇಲೆ ಸಾಕು ಅಂತಾರೆ. ಆ ಒಂದು ಪುಣ್ಯ ಪ್ರತಿಯೊಬ್ಬರಿಗೂ ಸಿಗಬೇಕು, ಆ ತಾಯಿ ಅನುಗ್ರಹ ಎಲ್ರಿಗೂ ಸಿಗಬೇಕು ಅನ್ನೋದೇ ನಮ್ಮ ಆಸೆ. ಒಂದು ಸಾರಿ ಕ್ಷೇತ್ರ ದರ್ಶನ ಮಾಡಿ ನಮ್ಮ ದಾಸೋಹಕ್ಕೆ ಬಂದು ನಿಮ್ಮ ಕೈಲಾದಷ್ಟು ಸೇವೆ, ನಿಮ್ಮ ಕೈಲಾದಷ್ಟು ಸೇವೆ, ಆ ಭಗವಂತ ನಿಮಗೆ ಏನು ಮನಸ್ಸು ಕೊಡ್ತಾನೋ ನಿಮ್ಮ ಕೈಲಾದಷ್ಟು ಸೇವೆ ಮಾಡಿ. ನಮಸ್ಕಾರ.